ಹಾಗೆಯೇ ಸಬ್ಸಿಡಿ ಇತ್ತೀಚೆಗೆ ಲಾಸ್ಟ್ ಇಯರ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಕರ್ನಾಟಕ ಸರ್ಕಾರ ಆದೇಶ ಕೊಟ್ಟಿದೆ. ಈ ವರ್ಷ ಪೆಂಡಿಂಗ್ ಆಗಿರೋ ಎಲ್ಲ ಸಬ್ಸಿಡಿಗಳನ್ನ ಆ, ಏನು ರಿಲೀಸ್ ಮಾಡ್ತೀವಿ, ಸಿನಿಮಾಗಳನ್ನು ನೋಡಿ ರಿಲೀಸ್ ಮಾಡ್ತೀವಿ ಅನ್ನೋ ಒಂದು ಆ, ಏನು ಸಂದೇಶವನ್ನು ಸರ್ಕಾರ ಕೊಟ್ಟಿದೆ. ಆದಷ್ಟು ಬೇಗ ಅದನ್ನ ಆ, ಕಾರ್ಯರೂಪಕ್ಕೆ ತರುವಂತೆ, because ನಾಲ್ಕು ವರ್ಷದಿಂದ ನಾಲ್ಕೈದು ವರ್ಷದಿಂದ ಪೆಂಡಿಂಗ್ ಇರುವ ಇರುವಾಗ ಅದಕ್ಕೆ ಒಂದಷ್ಟು ಸಮಯ ಬೇಕು. ಯಾಕಂದ್ರೆ ಅಷ್ಟು ಸಿನಿಮಾಗಳನ್ನು ನೋಡಿ ಆ ಸಿನಿಮಾಗಳು ಯಾವ ರೀತಿಯ ಸಿನಿಮಾಗಳಿಗೆ ಸಬ್ಸಿಡಿ ಕೊಡಬೇಕು, ಅದಕ್ಕೇನು what ever ಏನೆಲ್ಲ ಒಂದು ಪ್ಯಾರಾಮೀಟರ್ಗಳಿದೆ, ಅದರ ಮೂಲಕ ಒಂದು ಸಬ್ಸಿಡಿಯನ್ನ ಕೊಡೋದಕ್ಕೆ ಆರ್ಡರ್ ಪಾಸ್ ಆಗಬೇಕು ಅಂತ ಒಂಚೂರು ಟೈಮ್ ತಗೊಳುತ್ತೆ. ಬಟ್ ಆ ಟೈಮ್ ಜಾಸ್ತಿ ತಗೊಳ್ಳೋದನ್ನೇ ಆದಷ್ಟು ಬೇಗ ಇದೊಂದು ರಿಲೀಸ್ ಆಗಲಿ ಅನ್ನುವಂಥ ಒಂದು ವಿಚಾರದ ಬಗ್ಗೆ ತಾವುಗಳು ಗಮನ ಕೊಟ್ರೆ, ಸಿನಿಮಾ ಮಾಡಿದವರಿಗೆ, ಸಬ್ಸಿಡಿಯ ನಿರೀಕ್ಷೆಯಲ್ಲಿರುವವರಿಗೆ, ಇಂಥ ಸಿನಿಮಾಗಳಿಗೆ ಸಬ್ಸಿಡಿ ಸಿಗಬೇಕು, ಪ್ರೋತ್ಸಾಹ ಸಿಗಬೇಕು ಅಂತವರಿಗೆ ಒಂದು ಬೆನ್ ತಟ್ಟದಂಗೆ ಆಗತ್ತೆ. ಹಾಗೇನೆ ಅದಕ್ಕೂ ಸಂಬಂಧಪಟ್ಟಂತೆ ಒಂದು ಮುಷ್ಕರ ಕೂಡ ನಡೆಯಿತು, ಸಬ್ಸಿಡಿ ನನ್ನ ಹಕ್ಕು ಅಂತ ಹೇಳೋದು. ಆ, ಇದೊಂದು ನಾನು ಮಾತಾಡಬೇಕು ಅಂತ ತುಂಬಾ ಇಷ್ಟಪಡ್ತೇನೆ. Because subsidy cinema ಮಾಡೋರು ಎಲ್ಲರದು ಸಬ್ಸಿಡಿ ಹಕ್ಕು ಅಂತ ಹೇಳಿದ್ರೆ ತಪ್ಪಾಗುತ್ತೆ. Because ಸಬ್ಸಿಡಿಗೆ ಬಹುಶಃ ಒಂದು ಪ್ಯಾರಾಮೀಟರ್, ಯಾವ ರೀತಿಯ ಸಿನಿಮಾಗಳಿಗೆ ಯಾಕೆ ಸಬ್ಸಿಡಿ ಬೇಕು, ಅದಕ್ಕೊಂದು ಮಾನದಂಡಗಳಿವೆ. ಪ್ರತಿಯೊಬ್ಬರು ಸಿನಿಮಾ ಮಾಡಿದವನು ಸಬ್ಸಿಡಿ ಬೇಕು ಅಂತ ಕೂತ್ಕೊಂಡ್ರೆ ಸರ್ಕಾರ ಎಲ್ಲಿಂದ ತುಂಬಿಕೊಡುತ್ತೆ? It is not fundamental right. ಇಲ್ಲಿ ಬ ಇಲ್ಲಿ ಹುಟ್ಟದವನು ಸಿನಿಮಾ ಮಾಡಬೇಕು, ಸಿನಿಮಾ ಮಾಡಿದವನಿಗೆ ಸಬ್ಸಿಡಿಗೆ ಸಬ್ಸಿಡಿಗೆ ಹಕ್ಕಿದೆ ಅನ್ನೋದು ತಪ್ಪಾಗುತ್ತೆ. ಅಫ್ಕೋರ್ಸ್ ತಾನು ಸಿನಿಮಾ ಮಾಡಿದಾಗ ಆ ಸಿನಿಮಾವನ್ನ ಪ್ರೇಕ್ಷಕರ ಮುಂದೆ ಇಡೋದು ನನ್ನ ಹಕ್ಕು, ನನ್ನನ್ನು ತಡಿಬೇಡಿ, ನಾನು ಇದು ನನ್ನ ಕೆಲಸ, ಇಲ್ಲಿ ಯಾವುದೇ ಅಶ್ಲೀಲತೆಗಳಿಲ್ಲದೆ, ಸಮಾಜಕ್ಕೆ ಏನು ಕೆಟ್ಟ ಸಂದೇಶಗಳಿಲ್ಲದೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಆ ಸಿನಿಮಾವನ್ನ ಪ್ರದರ್ಶನ ಮಾಡೋದು ನನ್ನ ಹಕ್ಕು ಅನ್ನೋದು ಆ, ಹೇಳ್ಬೋದು. ಆದ್ರೆ ಸಬ್ಸಿಡಿ ನನ್ನ ಹಕ್ಕು ಅನ್ನೋದು ನನ್ನ ಪ್ರಕಾರ ಆ, ಬಹುಶಃ ಅದು ನೀವು ಪ್ರೆಸೆಂಟ್ ಮಾಡ್ಕೊಂಡ ವೇ ತಪ್ಪಾಗಿದೆ ಅಂತ ಅನ್ಸುತ್ತೆ. Because ಇಲ್ಲಿ ಸರ್ ಯಾರಿಗೂ ಇದು ಗನ್ ಪಾಯಿಂಟ್ ಅಲ್ಲಿ ಇಟ್ಟು ಸಿನಿಮಾ ಮಾಡಿ ಅಂತಾನು ಹೇಳಲಿಲ್ಲ. Because ಯಾ ಒಂದು ದೇಶದಲ್ಲಿ ಹುಟ್ಟಿದ ಮೇಲೆ ಎಜುಕೇಶನ್ ಇರ್ಬೋದು, ಆಹಾರ ಇರ್ಬೋದು, ಆರೋಗ್ಯ ಇರ್ಬೋದು, ಇದೆಲ್ಲ ನಮ್ಮ ಹಕ್ಕು. ಒಂದು ನಮ್ಮ ನಮ್ಮ ಸರ್ಕಾರವನ್ನ ಕೇಳೋ ಹಕ್ಕು ನಮಗಿರುತ್ತೆ. ಆದ್ರೆ ಒಂದು ಸಿನಿಮಾ ಮಾಡಿ ನನಗೆ ದುಡ್ಡನ್ನು ಸರ್ಕಾರವೇ ಕೊಡಬೇಕು, because it is a passion. Cinema ಅನ್ನೋದು ಪ್ಯಾಷನ್, ಅದೊಂದು ಪ್ರೀತಿಯಿಂದ, ಒಂದು ನಮ್ಮಲ್ಲಿರುವ ಎಕ್ಸ್ಟ್ರಾ ಟ್ಯಾಲೆಂಟಿಂದ ನಾವೊಂದು ಕತೆ ಮಾಡಿ ಸಿನಿಮಾ ಮಾಡ್ತೀವಿ. ಅದಕ್ಕೊಬ್ಬರು ಬಂಡವಾಳವನ್ನು ಹೂಡಿಸಿ ಸಿನಿಮಾ ಮಾಡಿರ್ತೀವಿ. ಆ ಸಿನಿಮಾಕ್ಕೆ ಸರ್ಕಾರ ದುಡ್ಡು ಕೊಡಬೇಕು ಅನ್ನೋದು ತಪ್ಪಾಗುತ್ತೆ. ಆದರೆ ಸರ್ಕಾರ ಒಂದು ಏನು ಪಾಲಿಸಿ ಮಾಡಿದೆ, ಇಂಥ ಸಿನಿಮಾಗಳಿಗೆ ಸಬ್ಸಿಡಿ ಸಿಗಬೇಕು, ಅದಕ್ಕಿರುವ ಪ್ಯಾರಾಮೀಟರ್ಗಳಿಂಥದ್ದು, ಅದು ಇಂಥ ಟೈಮಲ್ಲಿ ಸಿಗಬೇಕು ಅಂತ ಏನೊಂದು ಆದೇಶಗಳಿವೆ, ಅದರ ಮೂಲಕ ಸರ್ಕಾರ ಕೆಲಸ ಮಾಡಲಿ ಅಂತ ಮೆಂಬರ್ಸ್ ಕೇಳಿಕೊಂಡ್ರೆ, ಅದು ಅಂಥ ಕೆಲಸಗಳಿಗೆ ಅಂಥ ವಿಚಾರ ಇಟ್ಕೊಂಡು ಮುಷ್ಕರ ಮಾಡಿದ್ರೆ ಅದು ಬಹುಶಃ ಒಂದು ಆ, ನಮಗೆ ಒಂದು ರಿಸಲ್ಟ್ ಕೊಡಬಹುದು ಅನ್ನೋ ಒಂದು ಆ, ನಿರೀಕ್ಷೆಯಲ್ಲಿ ಇದ್ದೇವೆ.